ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠ, ಕರದಾಳ ಗ್ರಾಮ, ಕಲಬುರಗಿ ಜಿಲ್ಲೆ ರಾಷ್ಟ್ರೀಯ ಈಡಿಗ ನಾಮಧಾರಿ ಮಹಾಮಂಡಳಿ ಕರ್ನಾಟಕ ನೇತೃತ್ವದಲ್ಲಿ ಆಗಸ್ಟ್ ಇಪ್ಪತ್ತೆಂಟರಂದು ಉಪವಾಸ ಸತ್ಯಾಗ್ರಹ. ಕಲಬುರಗಿ: ಇತ್ತೀಚೆಗಷ್ಟೇ ಧಾರಾಕಾರ ಮಳೆಯಿಂದಾಗಿ ಶಿರೂರು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮರಣ ಹೊಂದಿದ ಕುಟುಂಬದವರಿಗೆ ನ್ಯಾಯಕ್ಕಾಗಿ ಒತ್ತಾಯಿಸಿ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠ, ಕರದಾಳ ಗ್ರಾಮ, ಕಲಬುರಗಿ ಜಿಲ್ಲೆ ರಾಷ್ಟ್ರೀಯ ನಾಮಧಾರಿ ಮಹಾಮಂಡಳಿ ಕರ್ನಾಟಕ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಪ್ರಣವಾನಂದ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಇಪ್ಪತ್ತೆಂಟರಂದು ಕಾರವಾರ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಬೆಳಗ್ಗೆ ಹತ್ತು ಮೂವತ್ತರಿಂದ ಉಪವಾಸ ಸತ್ಯಾಗ್ರಹ ಆಯೋಜಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಈ ಕುರಿತು ಶಿರೂರು ಗುಡ್ಡ ಕುಸಿತದಿಂದ ಸಾವು ನೋವು, ನರಳಾಟ, ಮನೆ ಮಠ ಆಸ್ತಿ ಕಳೆದುಕೊಂಡಿದ್ದು, ಅಂತಹ ಕುಟುಂಬದವರಿಗೆ ಹಾಗೂ ಸಂತ್ರಸ್ತರಿಗೆ ನ್ಯಾಯ ಕಲ್ಪಿಸುವ ಉದ್ದೇಶ ಇದಾಗಿದೆ. ಈಗಾಗಲೇ ಗುಡ್ಡ ಕುಸಿತ ಪ್ರಕರಣದಿಂದ ಅನೇಕ ಸಂತ್ರಸ್ತರು ಈಗಾಗಲೇ ಬೀದಿ ಪಾಲಾಗಿದ್ದು, ಅಂತಹ ಕುಟುಂಬದವರಿಗೆ ನ್ಯಾಯ ಕಲ್ಪಿಸುವ ಉದ್ದೇಶದಿಂದ ಉಪವಾಸ ಸತ್ಯಾಗ್ರಹ ನಡೆಸಲಾಗುತ್ತಿದ್ದು, ಈ ಒಂದು ಸತ್ಯಾಗ್ರಹಕ್ಕೆ ನಾಮಧಾರಿ ಈಡಿಗ ಹಾಲಕ್ಕಿ ಸಮಾಜ ಕುಲಬಾಂಧವರಿಂದ ಹಾಗೂ ವಿವಿಧ ಜನಪದ ಸಂಘಟನೆಗಳಿಂದ ಆಯೋಜಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದ್ದಾರೆ.